ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೇನೇ ಎಲ್ಲರೂ ಆ ನವರಾತ್ರಿಯಲ್ಲಿ ಆ ಜಗನ್ಮಾತೆ ಆದಂತಹ ಆ ಪಾರ್ವತಿಯನ್ನು ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ರೂಪದಲ್ಲಿ ನಾವು ಆರಾಧನೆ ಮಾಡ್ತೀವಿ. ಅದರ ಜೊತೆಗೆ ಇವತ್ತು ನವರಾತ್ರಿಯ ಮೊದಲನೇ ದಿನದಲ್ಲಿ ನಾವು ಶೈಲಪುತ್ರಿಯ ಆರಾಧನೆಯನ್ನು ಮಾಡಿದ್ದೀವಿ. ನವರಾತ್ರಿಯ ಮೊದಲನೇ ದಿನವಾದಂತಹ ಶೈಲಪುತ್ರಿಯ ಆರಾಧನೆಯಲ್ಲಿ ಹಲವಾರು ವಿಧಾನಗಳಿದೆ, ಈಗಾಗಲೇ ಎಲ್ಲರೂ ಮಾಡಿರ್ತೀರಿ. ಜೊತೆಗೆ ಇವಳು ಬಂದು ಪರ್ವತರಾಜನ ಒಂದು ಮಗಳಾಗಿ ಪಾರ್ವತಿ ಅಂತ ಅನ್ನಿಸ್ಕೋತಾಳೆ. ಜೊತೆಗೆ ಶೈಲಪುತ್ರಿಯು ಆಗ್ತಾಳೆ. ಯಾಕಂದ್ರೆ ಪರ್ವತ ಪರ್ವತ ಅಂತ ಹೇಳಿದಾಗ ಪರ್ವತರಾಜನ ಮಗಳಾಗಿರೋದ್ರಿಂದ. ಹಾಗೇನೇ ದೇವಿಯಲ್ಲಿ ಎಡಗೈಯಲ್ಲಿ ಕಮಲ ಹಾಗೂ ಬಲಗೈಯಲ್ಲಿ ತ್ರಿಶೂಲ ಇರುತ್ತೆ. ಆಕೆಯ ಪೂಜೆಯಿಂದ ನಾವು ಸಕಲ ಸಂತೋಷ, ಶಾಂತಿ, ಆರೋಗ್ಯ, ಭಾಗ್ಯ ಇವೆಲ್ಲವನ್ನು ಸಮೇತ ನಾವು ಪಡ್ಕೋಬೋದು ಅಂತ ಹೇಳ್ತೀನಿ. ಹಾಗೇನೇ ಸಕಲ ಕಷ್ಟಗಳು, ಜನರ ಕಷ್ಟಗಳನ್ನು ದೂರ ಮಾಡಲು, ಕತ್ತಲಿನಿಂದ ಹೊರತಂದು ನಮ್ಮನ್ನು ಬೆಳಕಿನ ಕಡೆಗೆ ತಗೊಂಡು ಹೋಗಲಿಕ್ಕೆ ನಾನು ಇವತ್ತು ನನ್ನ ಚಾನಲ್ನಲ್ಲಿ ದುರ್ಗಾ ಪೂಜೆ ಅಥವಾ ದೀಪದ ಒಂದು ಆರಾಧನೆಯನ್ನು ಮಾಡಿ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಸಕಲ ಕಷ್ಟಗಳಿಗೂ ಹೇಳಿದ್ದೀನಿ. ಹಾಗೇನೇ ಇಲ್ಲಿ ಬಂದು ಆ ತಾಯಿಯು ನವರೂಪಗಳಲ್ಲಿ ಪೂಜಿಸಲ್ಪಟ್ಟು ನಮಗೆ ಭಕ್ತರಿಗೆ ಪರಮ ಶಾಂತಿಯನ್ನು, ಅಭಯವನ್ನು ನೀಡುವಂಥವಳು. ಜೊತೆಗೆ ದುಷ್ಟರ ಒಂದು ಸಂಹಾರ ಮಾಡಿ ಸಜ್ಜನರ ಉದ್ಧಾರಕ್ಕೆ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಮೊದಲನೇದಾಗಿ ಶೈಲಪುತ್ರಿಯಾಗಿ, ಎರಡನೇ ದಿನದಲ್ಲಿ ಅವಳು ಬ್ರಹ್ಮಚಾರಿಣಿಯಾಗಿ ಬರ್ತಾಳೆ. ಸೊ ಇಲ್ಲಿ ಇವತ್ತು ಬಂದು ಮಧು ಕೈಟ ಕೈಟಭ ವಧ ಕಥೆಯನ್ನು ನಾನು ಇವತ್ತು ಹೇಳ್ತೀನಿ. ಹಾಗೇನೇ ಕೊನೆ ತನಕ ಈ ಕಥೆಯನ್ನು ಸಮೇತ ನೀವು ಕೇಳಿಸ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ನಾಳೆಯ ದಿನ ನಾವು ಬ್ರಹ್ಮಚಾರಿಣಿಯ ಒಂದು ಆರಾಧನೆಯನ್ನು ಸಮೇತ ನಾವು ಮಾಡ್ತೀವಿ. ಇದರಲ್ಲಿ ಆ ತಾಯಿಯು ಬ್ರಹ್ಮಚಾರಿಣಿ ಎರಡನೇ ದಿನದಲ್ಲಿ ಬಿಳಿ ಹೂಗಳನ್ನು ಉಪಯೋಗಿಸಿ ಕಲಶ ಪ್ರತಿಷ್ಠಾಪನೆಯನ್ನು ಸಮೇತ ಮಾಡಿ. ಈಗಾಗಲೇ ಕಲಶವನ್ನು ಎಷ್ಟೋ ಜನ ಪ್ರತಿಷ್ಠಾಪನೆ ಮಾಡಿರ್ತೀರಿ, ಮಾಡಿಲ್ಲ ಅಂದರೆ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿ, ಇಲ್ಲದಿದ್ದರೆ ದೀಪದ ಮುಖಾಂತರನೇ ಆ ವಿಡಿಯೋವನ್ನು ಕೊಟ್ಟಿದ್ದೀನಿ, ಅದನ್ನು ಸಮೇತ ನೋಡಿ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ದೇವಿಯ ತಪಸ್ಸು ಮತ್ತು ಆಕೆಯ ಅಪಾರ ಶಕ್ತಿಯ ಬಗ್ಗೆ ನಾವು ಈ ನವರಾತ್ರಿಯ ದಿನಗಳಲ್ಲಿ ನಾವು ನೋಡ್ಬೋದು. ಯಾಕೆಂದರೆ ಪರ್ವತರಾಜನ ಮಗಳಾದವಳು, ಸೊ ದೈವಿಕ ಅನುಗ್ರಹ ನಮಗೆ ದೊರೆಯುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಈ ಏನು ನವರಾತ್ರಿಯಲ್ಲಿ ಆ ತಾಯಿಯ ಒಂಬತ್ತು ರೂಪಗಳನ್ನು ನಾವು ನೋಡ್ತೀವಿ. ಎರಡನೇ ದಿನದಂದು ಆ ದುರ್ಗಾದೇವಿಯಾದಂತಹ ತಾಯಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ಆ ಏನು ಒಂದು ಆರಾಧನೆ ಮಾಡಲಾಗುತ್ತೆ. ಆಗ ಅವಳ ವಾಹನ ಬಂದು ಹಂಸ, ಅವಳ ಒಂದು ಬಣ್ಣ ಬಂದು ಬಿಳಿ, ಶುಭ್ರವಾದಂತಹ ಮಾಲೆಗಳನ್ನು ಧರಿಸಿ, ಆಯುಧಗಳು ಅಂತ ಹೇಳಿದಾಗ ಕಮಂಡಲ ಮತ್ತು ಜಪಮಾಲೆ ಅಂತ. ಸೊ ನಾವು ಇದರಿಂದ ಒಂದು ವಿದ್ಯಾಭ್ಯಾಸಕ್ಕೆ, ಒಂದು ಸಾಧನೆಗೆ ಸಮೇತ ನಮಗೆ ದಾರಿಯಾಗುತ್ತೆ. ಹಾಗೆ ಪುರಾಣದ ಪ್ರಕಾರ ದೇವಿ ಬಂದು ಹಿಮಾಲ ಹಿಮಪರ್ವತನ ಮಗಳಾಗಿ ಜನಿಸಿ ಶಿವನನ್ನು ಒಂದು ಪತಿಯಾಗಿ ಪಡೆಯಲು ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಒಂದು ತಪಸ್ಸು ಮಾಡ್ತಾಳೆ. ಮೊದಲು ಸಾವಿರ ವರ್ಷಗಳು ಹಣ್ಣು ಎಲೆಗಳನ್ನು ಸೇವಿಸಿ ಅವಳು ತಪಸ್ಸು, ನಂತರ ಸಾವಿರ ವರ್ಷಗಳು ಒಣ ಬಿಲ್ವಪತ್ರಗಳನ್ನು ಮಾತ್ರ ಸೇವನೆ ಮಾಡಿ ಕೊನೆಯಲ್ಲಿ ಆಹಾರವನ್ನೇ ತ್ಯಜಿಸಿ ತಪಸ್ಸನ್ನು ಮುಂದುವರಿಸ್ತಾಳೆ. ತಪಸ್ಸು ಮಾಡಿದ ಕಾರಣ ಆಕೆಗೆ ಅಪರ್ಣ ಅಂತನೂ ಆ ತಾಯಿಗೆ ಒಂದು ಹೆಸರು ಬರುತ್ತೆ. ಹಾಗಾಗಿ ಈ ದೇವಿಯ ಒಂದು ಶಸ್ತ್ರೋಪಕರಣಗಳು ಅಂತಲೇ ಹೇಳ್ತೀವಿ. ಇಲ್ಲಿ ಬಂದು ಆ ತಾಯಿಯ ಶಕ್ತಿಯ ಒಂದು ದಿವ್ಯ ಚೇತನದಲ್ಲಿ ಪ್ರಕಟವಾದಂಥವಳು ಅವಳು ಬಂದು ತ್ರಿವಾ ಶಿವ ಮತ್ತು ಶಕ್ತಿ ಅಂತಾನೆ ಹೇಳ್ತೀವಲ್ಲ. ಹಾಗಾಗಿ ಈ ಶಿವ ಮತ್ತು ಶಕ್ತಿಯಲ್ಲಿ ಅವಳು ತ್ರಿಶೂಲಧಾರಿಣಿ, ಚಕ್ರಧಾರಿಣಿ, ಶಂಖಧಾರಿಣಿ, ಈಟಿ ಅಂದರೆ ಅಗ್ನಿ ಅಂತಂದಾಗ ನಾವು ಈಟಿಗೆ ಹೋಲಿಸ್ತೀವಿ. ಬಿಲ್ಲು ಮತ್ತು ಬಾಣಗಳು, ವಜ್ರಾಯುಧ, ಗಂಟೆ, ಜಪಮಾಲೆ, ಕಮಂಡಲಗಳು, ಹಾಗೆ ಸೂರ್ಯನ ಕಿರಣಗಳು, ಕಾಲ ಖಡ್ಗಗಳು, ಸಮುದ್ರ ಆಭರಣ, ವಿಶ್ವಕರ್ಮ ಕೊಡಲಿ, ಹಿಮವಂತ ಸಿಂ ಸಿಂಹವನ್ನು ವಾಹನವಾಗಿ ಕುಬೇರ ಮತ್ತು ಸರ್ಪರಾಜರು ಅವಳ ಆಭರಣಗಳು. ಹಾಗಾಗಿ ಈ ಎಲ್ಲ ಶಕ್ತಿಗಳ ಸಂಯೋಗದಿಂದ ಆ ದೇವಿ ಸಿಂಹವಾಹಿನಿಯಾಗಿ, ಸರ್ವಾಯುಧಧಾರಿಣಿಯಾಗಿ, ಭೀಕರನಾದದೊಂದಿಗೆ ಲೋಕಗಳನ್ನು ಅವಳು ನಡಗಿಸುವಂಥವಳು ಅಂತೇಳಿ. ಹಾಗಾಗಿ ಯಾರ್ಯಾರು ಇವತ್ತು ಈ ತಾಯಿಯ ಒಂದು ಏನು ಆರಾಧನೆ ಮಾಡಿ ಅವರಿಗೆ ಈ ಇದನ್ನು ಕೇಳ್ತಾ ಇದ್ದೀರಿ, ಸರ್ವರಿಗೂ ಒಳಿತಾಗ್ಲಿ ಅಂತ ಹೇಳ್ತೀನಿ. ಯಾಕಂದರೆ ದುರ್ಬಲರಿಗೆ ಶಕ್ತಿ ದೊರಿಬೇಕು ಅಂತ ಹೇಳಿದಾಗ ನಾವು ಇಂತಹ ಒಂದು ಆ ತಾಯಿಯ ಆರಾಧನೆಯನ್ನು ಮಾಡಿದರೆ ಖಂಡಿತವಾಗ್ಲೂ ನಮಗೆ ಸಹಾಯವಾಗುತ್ತೆ. ಸಂಕಟದಲ್ಲಿರುವ ನಮಗೆ ಒಂದು ನೆರವಿಗೆ ಯಾವುದೋ ರೀತಿಯಲ್ಲಿ ನಿರೀಕ್ಷೆಯ ಹೊರತು ನಾವು ಅಂದ್ಕೊಂಡೇ ಇರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೋ ಬಂದು ನಮಗೆ ಸಹಾಯ ಮಾಡುವಂಥದ್ದು. ಇದೆಲ್ಲವೂ ಬಂದು ಬ್ರಹ್ಮಚಾರಿಣಿಯ ಒಂದು ಸ್ವರೂಪ ಆರಾಧನೆಯಿಂದ ಭಕ್ತರ ಜೀವನದಲ್ಲಿ ಶಕ್ತಿ, ದೈ ಧೈರ್ಯ, ದೈವಿಕ ಅನುಗ್ರಹವನ್ನು ಅವಳು ತುಂಬ್ತಾಳೆ ಅಂತ ಹೇಳ್ತೀನಿ. ಹಾಗೇನೇನೆ ಈ ಇವತ್ತು ನಾನು ಹೇಳುವಂಥದ್ದು ಈ ಹತ್ತು ಅಂದರೆ ಒಂಬತ್ತು ದಿನಗಳು ದಶಮಿ, ಯಾಕಂದರೆ ದಶಮಿ ತಿಥಿ ದಿನ ನಾವು ಮಾಡ್ತೀವಿ, ಕೊನೆಯ ದಿನ ವಿಜಯದಶಮಿ ಅಂತ ನಾವೇನು ಹೇಳ್ತೀವಿ. ನವರಾತ್ರಿಯಲ್ಲಿ ನಾವು ಬರುವ ಒಂಬತ್ತು ದಿನಗಳೆಲ್ಲ ಹತ್ತು ದಿನಗಳು ಆ ತಾಯಿಯನ್ನು ನಾವು ಬರೀ ಏನು ಸಂಭ್ರಮ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ತಾಯಿಯನ್ನು ನಾವು ಮಂತ್ರಗಳಿಂದ, ಯಂತ್ರಗಳಿಂದ, ತಂತ್ರಗಳಿಂದ ಯಾವುದೂ ನಮಗೆ ಆಗಲಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಭಕ್ತಿಯಿಂದ, ಪ್ರೀತಿಯಿಂದ ನಾನು ನನ್ನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ನಾನು ನನ್ನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಭಕ್ತಿ ಪ್ರೀತಿಯಿಂದ ನೀವು ಇದನ್ನು ಮಾಡಿದ್ದು ಆಗಿದ್ರೆ ಖಂಡಿತವಾಗ್ಲೂ ದೀಪದ ಪರಿಹಾರ ಕೊಟ್ಟಿದ್ದೀನಿ ನಿಮಗೆ ಈಗಾಗಲೇ, ನನ್ನ ವಿಡಿಯೋವನ್ನು ನೀವು ನೋಡಿ ಅಂತ ಹೇಳ್ತೀನಿ. ಹಾಗೇನೇ ಇವತ್ತು ಮಧು ಕೈಟಭ ವಧ ಕತೆ ಅಂತ, ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ.
ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ. ಹಾಗೇನೇ ನವರಾತ್ರಿಯಲ್ಲಿ ಉಂಟಾಗುವಂತಹ, ಅಂದರೆ ದಿನನಿತ್ಯ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗೆ ನವರಾತ್ರಿ ಪರಿಹಾರಗಳು ಅಂತ ಹೇಳಿ ನಾನು ಮಾಡಿದ್ದೀನಿ. ಅದನ್ನು ಸಮೇತ ನೀವು ನೋಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಈಗ ದುರ್ಗಾ ಸಪ್ತಿಸ ದುರ್ಗಾ ಸಪ್ತಸತಿ ಪಾರಾಯಣದಲ್ಲಿ ಪ್ರಥಮ ಅಧ್ಯಾಯದಲ್ಲಿ ಮಧು ಕೈಟಭ ವಧೆ ಅಂತ ಹೇಳ್ತೀವಲ್ಲ, ಅದರ ಬಗ್ಗೆ ಕಥೆಯನ್ನು ನಾವು ಕೇಳ್ತಾ ಹೋಗೋಣ. ಪಾರಾಯಣ. ಪೂರ್ವದಲ್ಲಿ ಸೂರ್ಯತನನಾದ ಸೌವರ್ಣಿ ಎಂಬ ಮನುವು ಧೈರ್ಯಶಾಲಿಯು ಪ್ರಜಾಪ್ರೀತ ಪಾಲಕನಾಗಿರ್ತಾನೆ. ಎಲ್ಲರನ್ನು ತನ್ನ ದಯಾದೃಷ್ಟಿಯಿಂದ ರಾಜ್ಯಪಾಲನೆಯನ್ನು ಮಾಡ್ತಿರ್ತಾನೆ. ಹೀಗಿರುವಾಗ ಆತ ಧರ್ಮ ಪಾಲನೆಯನ್ನು ಕಂಡು ಕೆಲವರು ದಾಯಾದಿ ರಾಜರುಗಳು ಅಸೂಯೆ ಜೊತೆಗೆ ದ್ವೇಷ ಹೊಂದಿರ್ತಾರೆ. ಒಂದು ದಿನ ಎಲ್ಲರೂ ಸೇರಿ ರಾಜನನ್ನು ಯುದ್ಧದಲ್ಲಿ ಸೋಲಿಸಲು ಸದ್ದ ಸಜ್ಜಾಗ್ತಾರೆ. ಕಾಲವಶದ ಚಕ್ರದಂತೆ ಸಮಯ ನೋಡಿ ಸುರತ ರಾಜನನ್ನು ಯುದ್ಧ ಮಾಡುವಂತೆ ಹೇಳಿಸ್ತಾರೆ. ತನ್ನ ಸಣ್ಣ ಸೈನ್ಯ ಹೊಂದಿದ್ದರೂ ದೈವವಶದಿಂದ ರಾಜನನ್ನು ಸೋಲಿಸಿ ಅವನನ್ನು ರಾಜಭ್ರಷ್ಟನಾಗಿ ಮಾಡಿದರು. ಇದರಿಂದ ಮನನೊಂದಂತಹ ರಾಜನು ವಿಧಿ ಇಲ್ಲದೆ ಕುದುರೆ ಏರಿ ಬೇಟೆ ಆಡುವ ನೆಪದಿ ನೆಪದಿಂದ ಕಾಡಿಗೆ ಹೋಗ್ತಾನೆ. ಅಲ್ಲಿ ಸುಮೇಧ ಎಂಬ ಋಷಿಗಳ ಒಂದು ಆಶ್ರಮವನ್ನು ಸೇರಿ ಆ ಮುನಿಯ ಆದೇಶದಂತೆ ಅಲ್ಲಿ ಕೆಲವು ಕಾಲ ಉಳಿದುಕೊಳ್ತಾನೆ. ಒಂದು ದಿನ ಹೀಗೆ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಸಮಾಧಿ ಎಂಬ ಹೆಸರಿನ ಒಬ್ಬ ವೈಶ್ಯನೊಬ್ಬನು ಎದುರಾಗ್ತಾರೆ. ಪರಸ್ಪರ ಪ್ರೀತಿ ವಿಶ್ವಾಸದಲ್ಲಿ ಪ್ರಶ್ನೆ ಮಾಡ್ಕೊಳ್ತಾರೆ. ಆಗ ರಾಜನ್ ಹೇಳ್ತಾನೆ, ಎಲೆ ವೈಶ್ ವೈಶ್ ವೈಶ್ಯನೇ, ನಾನು ಪ್ರಜಾಪತಿ ಪಾಲಕನಾಗಿದ್ದು ಬಂಧುಗಳಿಗೂ ಪ್ರೀತಿ ತೋರಿಸುತ್ತಿದ್ದೆ. ಆದರೆ ಅದ್ಯಾಕೋ ಈ ಬಂಧುಗಳು ನನ್ನನ್ನು ದ್ವೇಷಿಸಿ ರಾಜಭ್ರಷ್ಟನಾಗಿ ಮಾಡಿ ಕಾಡಿಗೆ ನನ್ನನ್ನು ಅಟ್ಟಿದರು. ನಾನು ಸತ್ಯವಂತನಾದರೂ ದುಃಖ ಪಡುವಂತನಾಗಿ ಇದ್ದು ಪತ್ನಿ ಪುತ್ರರು ರಾಜ್ಯದ ಮೇಲೆ ಇನ್ನೂ ಆಸೆ ಇದೆ ಅಂತೇಳಿ ಆ ರಾಜ ಹೇಳ್ತಾನೆ. ಆಗ ಆ ವೈಶ್ಯನ್ ಹೇಳ್ತಾನೆ, ರಾಜನೇ, ನಾನು ಭಾರೀ ಶ್ರೀಮಂತಿಕೆಯಿಂದ ಸಕಲ ಸಕಲರಿಗೂ ಆಶ್ರಯದಾತನಾಗಿದ್ರು ಧರ್ಮವನ್ನು ಪಾಲಿಸ್ತಾ ಇದ್ದೀನಿ. ಹೀಗಿದ್ದರೂ ಆ ಬಂಧುಗಳೆಲ್ಲರೂ ನನ್ನ ಧನವನ್ನು ಅಪಹರಿಸಿದರು, ಪತ್ನಿ ಪುತ್ರರು ಕೂಡ ಮೋಸ ಮಾಡಿದರು. ಇದರ ಉಪಟಳ ತಾಳಲಾರದೆ ಈ ಆಶ್ರಮಕ್ಕೆ ಬಂದಿದ್ದೇನೆ. ಆದರೆ ಪತ್ನಿ ಪುತ್ರರು ಬಂಧುಗಳ ಮೇಲೆ ವ್ಯಾಮೋಹವು ಉಳಿದುಕೊಂಡಿದೆ ಎಂದು ಹೇಳಿ ತಮಗೆ ನಷ್ಟ ಕಷ್ಟ ಉಂಟು ಮಾಡಿದವರ ಮೇಲೆ ಪ್ರೀತಿ ವಿಶ್ವಾಸ ಉಳಿದಿರುವುದನ್ನು ಕಂಡು ಏಕೆ ಎಂದು ಮನಸ್ಸಿನಲ್ಲೇ ಯೋಚಿಸ್ತಾ ಇರಬೇಕಾದ್ರೆ ಇಬ್ಬರು ಸುಮೇಧರೆಂಬ ಋಷಿಗಳ ಬಳಿಗೆ ಸಾರಿ ತಮ್ಮ ಅನುಮಾನವನ್ನು ಪರಿಹರಿಸ್ಕೋಬೇಕು ಅಂತ ಹೇಳಿ ಋಷಿಗಳನ್ನು ಭಕ್ತಿಯಿಂದ ಪ್ರಾರ್ಥಿಸ್ತಾರೆ. ಆಗ ಸುಮೇಧರು, ಆ ಆರ್ಯ ಅಯ್ಯ ವೈಶ್ಯ ಪ್ರಾರ್ಥವರೇ ಕೇಳಿ, ಜಗತ್ತನ್ನೇ ಮೋಹ ಮಾಡಿ ಜ್ಞಾನಿಯಾಗಿದ್ದರು ಅಜ್ಞಾನಿಯಂತಾಗಿ ಪ್ರೀತಿಸಿದ ವಸ್ತುವಿನಿಂದ ದುಃಖ ಹೊಂದುವ ಈ ಮಾಯೆ ಎಲ್ಲರಿಗೂ ಇದೆ. ಅಲ್ಲಿ ನೋಡು, ಹಕ್ಕಿಯ ದೂರ ಪ್ರದೇಶಗಳಿಂದ ಆಯ್ದುಕೊಂಡು ಬಂದು ಧಾನ್ಯಗಳನ್ನು ತನ್ನ ಪ್ರೀತಿಯ ಮರಿಗಳಿಗೆ ಹೇಗೆ ಉಣಿಸುತ್ತಿದೆಯೋ ಆಹಾರ ಕೊಡುತ್ತಿದೆ. ಇದೇ ಮಮತೆ ಆ ಹಕ್ಕಿ ತನ್ನ ಮರಿಗಳಿಗೆ ಬೆಳೆದು ದೊಡ್ಡವರಾಗಿ ತನ್ನನ್ನು ಪೋಷಿಸಬೇಕೆಂಬ ನಂಬಿಕೆ ಇದೆ. ಆದರೆ ಕಾಲಕ್ರಮದಲ್ಲಿ ತನ್ನನ್ನು ಪೋಷಿಸಿದವರನ್ನೇ ಮರೆಯುತ್ತದೆ. ಇದೇ ಮಾಯೆ ಈ ತಾಯಿಯು ಜ್ಞಾನಿಗಳ ಮನಸ್ಸಿನಲ್ಲಿ ಹೊಕ್ಕಿ ಅಜ್ಞಾನದಿಂದ ಭವಸಾಗರದಲ್ಲಿರುವಂತೆ ಮಾಡುವಳು. ಕೆಲವರಿಗೆ ಮೋಕ್ಷ ಕೊಡುವಳು, ಕೆಲವರನ್ನು ಅಳಿಸಿ ನಗಿಸುವಳು. ಹೀಗೆ ಸರ್ವೈಶ್ವರಿಯು ಸಂಸಾರಕ್ಕೆ ಬಂಧನಕ್ಕೆ ಮಾನವರನ್ನು ತಳ್ಳಿ ಅಲ್ಲಿನ ಆಸೆಗಳನ್ನು ಪೂರೈಸುವಳು ಅಂತ ಹೇಳ್ತಾರೆ. ಆ ತಾಯಿಯು ನಿತ್ಯಳು, ಅಮರಳು, ಜಗತ್ತನ್ನೇ ವ್ಯಾಪಿಸಲಿರುವ ವಿಶ್ವರೂಪಿಣಿಯು, ಎಲ್ಲ ಜೀವ ಜಂತುಗಳಿಗೂ ಅವಳು ಕರುಣಾಮಯಿ. ಆಕೆಯು ದೇವತೆಗಳ ಕಾರ್ಯಸಿದ್ಧಿಗಾಗಿ ಅವಳು ಉದ್ಭವಿಸುವವಳು. ಇಂತಹ ತಾಯಿಯು ಒಂದು ಈ ಕಲ್ಪದ ಕೊನೆಯಲ್ಲಿ ಜಗತ್ತೆಲ್ಲವೂ ಜಲಮಾಯಾಗಿ ಇರಲು ಮಹಾವಿಷ್ಣುವು ಆದಿಶೇಷನ ಮೇಲೆ ಯೋಗ ನಿದ್ರೆಯಲ್ಲಿ ಮಲಗಿರಲು ಮಹಾವಿಷ್ಣುವು ಆದಿಶೇಷನ ಮೇಲೆ ಮಲಗಿರಲು ಆ ಮಹಾವಿಷ್ಣುವಿನ ಕಿವಿಯ ಕಿವಿಯಲ್ಲಿ ಮ ಎಚ್ಚರಿಸಲು ಆಗ ಮಹಾವಿಷ್ಣುವು ತನ್ನ ಕೈಯಲ್ಲಿರುವ ಮಲವನ್ನು ತೆಗೆದು ಹೊರಗೆ ಹಾಕಬೇಕೆಂದು ಪ್ರಜಾಪತಿ ಬ್ರಹ್ಮನು ಸ್ವಾಮಿಯನ್ನು ಪರಿಪರಿಯಾಗಿ ಸ್ತುತಿಸಲು, ಎಲೇ ಸ್ವಾಮಿಯೇ, ನೀನು ಸ್ವಾಹ ಸ್ವದ ಅರ್ಧ ಮಾತ್ರ ಸ್ವರೂಪಿ ವಷಟ್ಕಾರ ಅಮೃತ ದುಷ್ಟ ಶಿಕ್ಷಣವು ನೀನೇ, ನಿತ್ಯ ಸ್ವರೂಪಿಯು ನೀನೇ, ನೀನೇ ಗಾಯತ್ರಿ, ನೀನೇ ಸಾವಿತ್ರಿ, ನೀನೇ ಸರಸ್ವತಿ, ಶಕ್ತಿ ಸ್ಥಿತಿ ಲಯ ಶಕ್ತಿಯು ಪಾಲನಕರ್ತನು ಸಂಹಾರ ಶಕ್ತಿಯು ನೀನೇ. ಹಾಗಾಗಿ ನೀನೇ ಜಗತ್ತಿಗೆ ಮಹಾವಿದ್ಯೆ ಬೋಧಿಸುವ ಗುರು, ಮಹಾಮಾಯೆಯಿಂದ ಭವಸಂಸಾರದಲ್ಲಿ ನಡೆಸುವವನು ನೀನೇ, ಮಹಾಮೇಧಾಶಕ್ತಿಯಿಂದ ಲೋಕವನ್ನು ಪಾಲಿಸುವವನು ನೀನೇ, ವೇದ ವೇದಾಂತಗಳಿಂದಲೂ ವಿಷಯವನ್ನು ತುಂಬಿರುವ ಎಲ್ಲರ ಸ್ಮೃತಿಪಟಲದಲ್ಲಿ ನಿಲ್ಲುವವನು ನೀನೇ, ಮಹಾ ಮೋಹವನ್ನು ಒಡ್ಡಿ ಎಲ್ಲರನ್ನು ಮೋಹಿಸುವ ತ್ರಿಪುರಾ ಸುಂದರಿಯು ನೀನೇ, ಮಹಾದೇವಿಯು ನೀನೇ, ಮಹೇಶ್ವರಿಯು ನೀನೇ. ನೀನು ಸಮಸ್ತ ವಸ್ತುಗಳ ಮೂಲ ಸಮಸ್ತ ವಸ್ತುಗಳ ಮೂಲಭೂತಳು, ಸತ್ವರಜ ತಮೋಗುಣ ಹೊಂದಿದವಳು, ಕಾಳರಾತ್ರಿ ಮಹಾರಾತ್ರಿ ಮೋಹರಾತ್ರಿಗಳು ನೀನೇ. ನೀನೇ ಈಶ್ವರಿ, ರೀಂಕಾರಿಯು, ನಿಶ್ಚಯಾತ್ಮಕವಾದಂಥ ಬುದ್ಧಿಯು, ಲಜ್ಜೆ, ಸೃಷ್ಟಿ, ತುಷ್ಟಿ, ಕ್ರಾಂತಿಯು ಶಾಂತಿಯು ಆಗಿರುವವಳು ನೀನೇ. ದುಷ್ಟರ ಶಿಕ್ಷಣೆಗಾಗಿ ಅಲ್ಲ ಶಿಕ್ಷಣೆಗಾಗಿ ಸಿಕ್ ಕೈಯಲ್ಲಿ ಅಹಂಕಾರವನ್ನು ಖಡ್ಗದಿಂದ ಕತ್ತರಿಸಿ, ಶೂಲದಿಂದ ತಿವಿದು, ಗದೆಯಿಂದ ಪ್ರಹಾರ ಮಾಡಿ, ಚಕ್ರದಿಂದ ತುಂಡರಿಸಿ, ಶಂಖವನ್ನು ಊದಿ, ಸತ್ಯ ನ್ಯಾಯ ನೀತಿ ಧರ್ಮಗಳನ್ನು ಉಳಿಸುವ ಶಬ್ದ ಮಾಡಿ, ಧನುರ್ಬಾಣಗಳಿಂದ ಶತ್ರುಗಳನ್ನು ಗಾಯಗೊಳಿಸಿ, ಶತ್ರುಗಳನ್ನು ಮೆಟ್ಟಿ ಭಕ್ತರನ್ನು ಕಾಪಾಡುವ ತಾಯಿಯೇ, ಈ ಎಲ್ಲ ಆಯುಧಗಳನ್ನು ಧರಿಸಿರುವವಳು ನೀನೇ. ನೀನು ಕರುಣಾಮಯಿ, ಶಾಂತಚಿತ್ತಳು, ಸಮಸ್ತ ವಸ್ತುಗಳನ್ನು ಆಕರ್ಷಿಸುವವಳು, ಜಗದೇಕ ಸುಂದರಿಯು ನೀನೇ, ಪರಾಪರ ವಿಷಯಗಳನ್ನು ಅರಿತಿರುವ ಮಹೇಶ್ವರಿಯು ನೀನೇ. ಹೇ ಜಗನ್ಮಾತೆಯೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಸಮಸ್ತ ಚರಾಚರ ವಸ್ತುಗಳು ಕೂಡ ನಿನ್ನ ಅಧೀನದಲ್ಲಿ ಇರುವುದು. ಸಂಕಲ್ಪ ಮಾತ್ರ ಇಲ್ಲದೆ ಯಾವುದೂ ಅಲುಗಾಡಿಸಲು ಸಾಧ್ಯ ಇಲ್ಲ. ಅಂತಹ ಶಕ್ತಿಯು ನೀನು. ನಿನ್ನನ್ನು ನಾನು ಹೇಗೆ ಸ್ತುತಿಸಲು? ನೀನು ಸಮಸ್ತ ಪ್ರಪಂಚದ ಸೃಷ್ಟಿ ಸೃಷ್ಟಿ ಸ್ಥಿತಿ ಲಯಗಳು ಆಗಿರುವುದರಿಂದ ನಿನ್ನಿಂದ ಎಲ್ಲರೂ ಮೋಹಿತರಾಗಿ ನಿದ್ರಾ ಪರವಶರಾಗಿರುವವರು. ಯಾರು ತಾನೇ ನಿನ್ನನ್ನು ವರ್ಣಿಸಲು ಸಾಧ್ಯ? ಹೇ ಜಗಜ್ಜನನಿಯೇ, ನಿನ್ನ ಅಪಾರವಾದಂತಹ ಅಪಾರವಾದ ಶಕ್ತಿಯಿಂದ ದುರಾತ್ಮರಾದ ಈ ಮಧು ಕೈಟಭರೆಂಬ ರಾಕ್ಷಸರನ್ನ ನಿನ್ನ ಮಾಯೆಗೆ ಸಿಲುಕುವಂತೆ ಮಾಡಿ ನೀನು ನೀನು ಜಗತ್ತಿನ ಸ್ವಾಮಿಯಾದ ಮಹಾವಿಷ್ಣುವನ್ನು ಯೋಗ ನಿದ್ರೆಯಿಂದ ಎಚ್ಚರ ಮಾಡಿ ಈ ರಾಕ್ಷಸರ ಸಂಹಾರ ಮಾಡುವಂತೆ ಆತನನ್ನು ಎಚ್ಚರಗೊಳಿಸಲು ಎಲೇ ವೈಶ್ಯ ಪ್ರಾರ್ಥಿವರೇ, ಹೀಗೆ ಮಾಯಾರೂಪ ರೂಪನಾಗಿ ಅವ್ಯಕ್ತ ತತ್ವದಿಂದ ಜನಿಸಿದ ಈ ಮಾಯೆಯು ವಿಷ್ಣುವಿನ ಎದೆ, ಮೂಗು, ಬಾಯಿ, ಕಣ್ಣು, ಕಿವಿ, ನಾಭಿಗಳಿಂದ ಹೊರಬಂದು ಮಧುಕೈಟಭರನ್ನು ಕೊಲ್ಲುವ ಉದ್ದೇಶದಿಂದ ಬ್ರಹ್ಮನಿಗೆ ಕಾಣಿಸಿಕೊಂಡಳು ಎಂದು ಸುಮೇಧರು ಹೇಳ್ತಾರೆ. ಜಗತ್ ಸ್ವರೂಪನೂ ಆದ ವಿಷ್ಣುವು ಎಚ್ಚೆತ್ತು ದುಷ್ಟ ಸಂಹಾರಕ್ಕಾಗಿ ತಾನು ಆ ರಾಕ್ಷಸರನ್ನ ನೋಡ್ತಾರೆ. ಭಗವಾನ್ ಶ್ರೀಹರಿಯು ತನ್ನ ಬಾಹುಗಳಲ್ಲಿ ಆಯುಧಗಳನ್ನಾಗಿ ಮಾಡಿಕೊಂಡು ಐದು ಸಾವಿರ ವರ್ಷಗಳ ಕಾಲ ಅವರೊಡನೆ ಯುದ್ಧ ಮಾಡಿದನು. ಮಹಾಮಾಯೆಯು ಮಹಾ ಪರವಶನಾದ ರಾಕ್ಷಸರು ನಮ್ಮಿಂದ ವರವನ್ನು ಪಡೆದುಕೋ ಎಂದು ಹೇಳಿದರು. ಎಲೆ ಭಗವಂತನೇ, ಎಲೆ ರಾಕ್ಷಸರೇ, ನಿಮ್ಮಿಂದ ನೀವು ವಧಿಸಲ್ಪಡಬೇಕು, ಇದೇ ನನಗೆ ಬೇಕಾದದು, ಮತ್ತೇನು ಬೇಡ ಎಂದನು. ಆಗ ಮಧುಕೈಟಭರು ಪರಾಕ್ರಮಿಗಳಾಗಿ ಹೋರಾಡಿ ಸ್ವಾಮಿಯ ಯುದ್ಧ ವೈಖರಿಗೆ ಸಂತೋಷಪಟ್ಟು, ನಾವಿಬ್ಬರೂ ನಿನ್ನ ಯುದ್ಧ ನೈಪುಣ್ಯಕ್ಕೆ ಮನಸೋತಿದ್ದೇವೆ ಎಂದು ಹೇಳುವರು. ಸ್ವಾಮಿಯು ಇಡೀ ಜಗತ್ತೆಲ್ಲವೂ ನೀರಿನಿಂದ ತುಂಬಿರುವಂತೆ ಮಾಡಿದಾಗ ರಾಕ್ಷಸರು, ನೀನು ನಮ್ಮನ್ನು ಕೊಲ್ಲುವುದಾದರೆ ನೀರಿಲ್ಲದ ಸ್ಥಳದಲ್ಲಿ ನಮ್ಮನ್ನು ಸಂಹರಿಸು ಎಂದು ಹೇಳಿದರು ಎಂದು ಸುಮೇಧನು ಹೇಳುತ್ತಾರೆ. ಆಗ ಸ್ವಾಮಿಯು ನಿಮ್ ನಿಮ್ಮ ಮಾತಿನಂತೆ ಆಗಲಿ ಎಂದು ಹೇಳಿ ಮಧುಕೈಟರೆಂಬ ದುಷ್ಟ ರಾಕ್ಷಸರನ್ನ ಸ್ವಾಮಿಯು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ತನ್ನ ಸುದರ್ಶನ ಚಕ್ರದಿಂದ ರುಂಡಗಳನ್ನು ಕತ್ತರಿಸಿದನು. ಈ ರೀತಿಯಾಗಿ ದುಷ್ಟ ಸಂಹಾರಕ್ಕಾಗಿ ಮಹಾಮಾಯೆಯು ಜಗನ್ಮಾತೆಯು ಲೋಕದಲ್ಲಿ ಜನಿಸಿದಳು. ಈ ತಾಯಿಯನ್ನು ಬ್ರಹ್ಮನೂ ಸ್ತುತಿಸಿದನು, ವಿಷ್ಣುವು ಸ್ತುತಿಸಿದನು. ಎಲೆ ವೈಶ್ಯಪ್ರಾರ್ಥಿವರೇ, ಈ ದೇವಿಯ ಮಹ ಮಹಿಮೆಯನ್ನು ಪುನಃ ವಿಸ್ತಾರವಾಗಿ ಹೇಳುವೆನು, ಭಕ್ತಿಯಿಂದ ಆಲಿಸಿ ಎಂದು ಸುಮೇಧ ಋಷಿಯು ಹೇಳಲು ಉಪಕ್ರಮಿಸಿದರು ಅಂತ. ಇದು ಬಂದು ಮಾರ್ಕಂಡೇಯ ಪುರಾಣ ಪುರಾಣದಲ್ಲಿ ಮನ್ವಂತರ ದೇವಿ ಮಹಾತ್ಮೆ ಮಧು ಕೈಟಭವ ವಧನಾಮ ಪ್ರಥಮ ಅಧ್ಯಾಯ ಇಲ್ಲಿಗೆ ಮುಗೀತದೆ. ಯಾಕೆಂದ್ರೆ ಇದು ಆ ಜಗನ್ಮಾತೆಯು ಆ ಜಗದೀಶ್ವರಿಯು ಆದಂಥ ಆ ತಾಯಿಯು ಪಾರ್ವತೀ ದೇವಿಯು ಪರ್ವತರಾಜನ ಮಗಳಾಗಿ ಬಂದು ಎಷ್ಟು ಜಗತ್ತಿಗೆ ಒಳಿತನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನಾವು ಮಾಡುವಂತಹ ಸಣ್ಣ ಸಣ್ಣ ಪರಿಹಾರಗಳಿಂದಲೇ ನಾವು ಆ ತಾಯಿಯನ್ನ ಒಲಿಸ್ಕೋಬೋದು. ಯಾಕಂದ್ರೆ ಈ ಪರಿಕಲ್ಪನೆ ನಮಗೆ ಗುರುತಿಸಲಾಗದು. ಅವಳ ರೂಪ ಹಲವು, ಹೆಸರು ಹಲವು, ಎಲ್ಲಿ ನೋಡಿದರೂ ಅವಳು ಶಕ್ತಿ ಸ್ವರೂಪಿಣಿಯೂ ಆಗಿ ಇದ್ದರಿಂದ ಅವಳ ಬಗ್ಗೆ ಹಲವು ಶಬ್ದಗಳೇ ಇಲ್ಲ. ಹಾಗಾಗಿ ಯಾರು ಇವತ್ತು ಈ ದುರ್ಗಾ ಸಪ್ತಸತಿಯ ಪಾರಾಯಣದ ಮೊದಲನೇ ಅಧ್ಯಾಯದಲ್ಲಿ ಏನು ವಧು ಕೈ ಕೈಟಭನ ಒಂದು ವಧ ಕಥೆಯನ್ನ ಕೇಳಿದಿರಿ, ಸರ್ವರಿಗೂ ಒಳಿತಾಗ್ಲಿ ಅಂತ ಹೇಳ್ತೀನಿ. ಹಾಗೇನೇ ನಾಳೆ ಬಂದು ಬ್ರಹ್ಮಚಾರಿಣಿಯ ಪೂಜೆಯಲ್ಲಿ ನೀವು ಸರಳವಾಗಿ ನೀವು ಮಾಡುವಂಥದ್ದು, ನಾನು ದೀಪದ ಒಂದು ಈಗಾಗಲೇ ಕೊಟ್ಟಿದ್ದೀನಿ, ನನ್ನ GuruParampare ಯೂಟ್ಯೂಬ್ ಚಾನಲಲ್ಲಿದೆ, ಅದನ್ನು ನೋಡಿ ನೀವು ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇ ತುಂಬ ಕಷ್ಟ ಇದ್ದವರು ಸಮೇತ ನಿಮಗೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನೀವು ಕುಳಿತ ಜಾಗದಲ್ಲೇ ಆ ತಾಯಿಯ ಅನ್ನು ಮನಸಾರೆ ನೆನೆಸ್ಕೊಂಡು ಹಾಗೇನೇ ದೀಪವನ್ನು ಮನಸ್ಸಿನಲ್ಲಿ ಹಚ್ಚಿದ ರೀತಿಯಲ್ಲೇ ನೀವು ನೀವು ಮನಸ್ಸಿನಲ್ಲೇ ಬೇಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮೂಲಾಧಾರ ಚಕ್ರದಿಂದ ನಮ್ಮ ಸಮಸ್ಯೆಗಳು ದೂರ ಹೋಗಿ ನಮ್ಮಲ್ಲಿ ಅಡಗಿರಿ ಅಡಗಿ ಕುಳಿತಿರುವಂತಹ ಅಹಂಕಾರ, ಜಾಡ್ಯ, ಮೌಢ್ಯ, ಆಮೇಲೆ ಏನು ಹೇಳ್ಬೋದು ಅಹಂಕಾರ, ಜೊತೆಗೆ ನಮ್ಮಲ್ಲಿ ಉಂಟಾಗುವಂತಹ ಒಂದು ಹಲವಾರು ಸಮಸ್ಯೆಗಳು, ಜೀವನದಲ್ಲಿ ಬರುವಂತಹ ಹಲವಾರು ಸಮಸ್ಯೆಗಳು, ವಿದ್ಯಾಭ್ಯಾಸ ಆಗಿರ್ಬೋದು, ಸಂಪಾದನೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಪಘಾತಗಳಾಗಿರ್ಬೋದು, ಪ್ರತಿಯೊಬ್ಬ ಮನುಷ್ಯನಿಗೂ ಸಮಸ್ಯೆ ಅಂತ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಇಂತಹ ಕಾಲಾನುಕಾಲಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಪ್ರತಿಯೊಂದು ಪೂಜೆಯ ಮುಖಾಂತರ ನಮಗೆ ಪರಿಹಾರಗಳನ್ನು ಸಮೇತ ಸೂಚಿಸಿದ್ದಾರೆ. ಹಾಗೇನೇ ಇಂತಹ ಒಂದು ಆ ನವರಾತ್ರಿಯಲ್ಲಿ ನವದುರ್ಗಾ ಪೂಜೆಯಲ್ಲಿ ನಾವು ಸರಳವಾಗಿ ಸಮೇತ ಓಂ ದುಂ ದುರ್ಗಾಯ ನಮಃ, ಓಂ ದುಂ ದುರ್ಗಾಯ ನಮಃ ಅಂತ ನಾವು ಮಂತ್ರವನ್ನು ಸಮೇತ ನಾವು ಪಠಣೆಯನ್ನು ಮಾಡ್ಕೋಬೇಕು. ಪಠಣೆಯನ್ನು ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ದೀಪ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಅದನ್ನು ಸಮೇತ ಕೊಟ್ಟಿದ್ದೀನಿ. ಹಾಗಾಗಿ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೊಳ್ಳಿ, ಆನಂತರದಲ್ಲಿ ಗುರುಗಳಿಗೆ ಆರಾಧನೆಯನ್ನು ಮಾಡಿ ನಿಮ್ಮ ಮನೆ ದೇವರು, ನಿಮ್ಮ ತಂದೆ ತಾಯಿಂದಿರನ್ನು ನೆನೆಸ್ಕೊಂಡು ಆ ಜಗನ್ಮಾತೆಯನ್ನು ನೀವು ಒಂಬತ್ತು ರಾತ್ರಿಗಳು ನೀವು ಪೂಜೆ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಏನು ಜೀವಿತ ಅವಧಿ ಜೀವಿತಾವಧಿಯವರೆಗೂ ನೀವು ಹೋಗುವವರೆಗೂ ಆ ತಾಯಿಯನ್ನು ಒಂದಲ್ಲ ಒಂದು ದಿನದ ಒಂದಲ್ಲ ಒಂದು ರೂಪದಲ್ಲಿ ನೀವು ಆರಾಧನೆ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೆ ನಾಳೆ ಇದೇ ಸಮಯಕ್ಕೆ ಮತ್ತೆ ಆ ದುರ್ಗಾ ಸಪ್ತಿ ದುರ್ಗಾ ಸಪ್ತಸತಿ ಪಾರಾಯಣದ ಎರಡನೇ ಅಧ್ಯಾಯವನ್ನು ನಾನು ನಾಳೆ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗೆ ಸಂಬಂಧಪಟ್ಟಂಥ ಹಲವಾರು ವಿಡಿಯೋಗಳನ್ನ ಕೊಟ್ಟಿದ್ದೀನಿ, ಅದನ್ನು ನೋಡಿ ಉಪ ಪರಿಹಾರವನ್ನು ಸಮೇತ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.